ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನದಲ್ಲಿ ಬರ್ತಕ್ಕಂಥ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸನ್ನು ಕೊಡ್ತಾ ಇದ್ದೀನಿ. ಜೊತೆಗೆ PDF ಅನ್ನು ಸಹಿತ ಡ್ರೈವಲ್ಲಿ ಕೊಡ್ತೀನಿ. ಚೆನ್ನಾಗಿ ಎಲ್ಲ ಭಾಗಗಳನ್ನು ಓದ್ಕೊಂಡು ಪ್ರಿಪೇರ್ ಆಗಿ. ಎಲ್ಲ ವಿಷಯಗಳಲ್ಲಿ ಇದೇ ಥರದ ವಿಡಿಯೋಗಳಿದ್ದಾವೆ, ದಯಮಾಡಿ ಅವುಗಳನ್ನು ನೋಡಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಶುರು ಮಾಡೋಣ ವಿಡಿಯೋವನ್ನು. ಮೊದಲ ಪ್ರಶ್ನೆ, ಕಲ್ಯಾಣ ರಾಜ್ಯಗಳಲ್ಲಿ ಸರ್ಕಾರದ ಕಾರ್ಯಕ್ಷೇತ್ರ ಹೇಗೆ ವಿಸ್ತಾರಗೊಂಡಿದೆ ಅಂತ ಪ್ರಶ್ನೆ ಇತ್ತು. ಅಂದರೆ ಸರ್ಕಾರ ಪ್ರಜೆಗಳಿಗೆ ವಸತಿ, ಆಹಾರ, ಶಿಕ್ಷಣ ನೀಡಿದೆ, ಜನರಿಗೆ ಸಾರಿಗೆ ಸಂಪರ್ಕ ಕಲ್ಪಿಸಿದೆ, ಸರ್ಕಾರ ಜನರ ಆರ್ಥಿಕ ಚಟುವಟಿಕೆಗಳಲ್ಲಿ ಮಧ್ಯಪ್ರವೇಶ ಮಾಡಿದೆ, ಆರ್ಥಿಕಾಭಿವೃದ್ಧಿಯಲ್ಲಿ ಸರ್ಕಾರದ ಪ್ರಾಮುಖ್ಯತೆ ಹೆಚ್ಚಿದೆ. ಇನ್ನು ಮುಂದುವರಿತಕ್ಕಂಥ ದೇಶಗಳಲ್ಲಿರ್ತಕ್ಕಂಥ ಎದುರಿಸ್ತಕ್ಕಂಥ ಸಮಸ್ಯೆಗಳಲ್ಲಿ ನಿರುದ್ಯೋಗ, ಬಡತನ, ಹಿಂದುಳಿದ ಕೃಷಿ, ಸಾರಿಗೆ ಸಂಪರ್ಕ ಕೊರತೆ, ವಿದ್ಯುತ್ ಸಮಸ್ಯೆ ಮತ್ತು ಶಿಕ್ಷಣದ ಸಮಸ್ಯೆ ಬರ್ತದೆ. ನೆಕ್ಸ್ಟ್, ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳು ಕೇಳ್ತಾರೆ. ಬಡತನ ನಿರ್ಮೂಲನೆ, ಜನರ ಜೀವನದ ಮಟ್ಟದ ಹೆಚ್ಚಳ, ಉತ್ಪಾದನೆಯ ಗರಿಷ್ಠ ಮಟ್ಟಕ್ಕೆ ಹೆಚ್ಚಳ, ಉದ್ಯೋಗಾವಕಾಶ ಹೆಚ್ಚಳ, ಆರ್ಥಿಕ ಅಸಮಾನತೆ ಕಡಿಮೆ, ಆರ್ಥಿಕ ಸ್ಥಿರತೆ ಕಾಪಾಡೋದು, ಅರ್ಥವ್ಯವಸ್ಥೆಯನ್ನು ಆಧುನೀಕರಣಗೊಳಿಸೋದು. ಇನ್ನು ಸುಗ್ಗಿ ಪೂರ್ವ ತಂತ್ರಜ್ಞಾನ ಅಂತ ಈ ಕ್ವಶನ್ಸ್ ಈ ಕಡೆ ಬಹಳ ಬರ್ತಾ ಇದೆ. ಉತ್ತಮ ಇಳುವರಿ ಬೀಜ, ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕ, ನೀರಾವರಿ ಸೌಲಭ್ಯ ಮೊದಲಾದ ತಂತ್ರಜ್ಞಾನಗಳನ್ನು ಕೃಷಿಯಲ್ಲಿ ಬಳಸೋದೇ ಸುಗ್ಗಿ ಪೂರ್ವ ತಂತ್ರಜ್ಞಾನ ಅಂತ ಕರಿತೀವಿ. ಸುಗ್ಗಿ ಪೂರ್ವ ಮತ್ತು ಸುಗ್ಗಿ ನಂತರದ. ಇಲ್ಲಿ ಸುಗ್ಗಿ ನಂತರದ ತಂತ್ರಜ್ಞಾನ ಬಂತು. ಕೃಷಿ ಉತ್ಪನ್ನಗಳ ಸಂಗ್ರಹಣೆ, ಸಂಸ್ಕರಣೆ ಮತ್ತು ಮಾರಾಟದಲ್ಲಿ ಬಳಕೆಗೆ ತರಲಾದ ತಂತ್ರಜ್ಞಾನವನ್ನು ಸುಗ್ಗಿ ನಂತರದ ತಂತ್ರಜ್ಞಾನ ಅಂತೀವಿ. ಇದು ಮೂರು ಅಂಶಗಳನ್ನು ಒಳಗೊಂಡಿದೆ: ಉತ್ತಮ ಮಾರುಕಟ್ಟೆಗಳು, ಉಗ್ರಾಣಗಳು ಮತ್ತು ಶೈತ್ಯಾಗಾರಗಳು. ಇನ್ನು ಹಸಿರು ಕ್ರಾಂತಿಗೆ ಕಾರಣವಾಗಿರ್ತಕ್ಕಂಥ ಅಂಶಗಳು ಅಂತ ಒಂದು ಪ್ರಶ್ನೆ ಬರ್ತದೆ. ಇಲ್ಲಿ 1965-66ರಲ್ಲಿ ಭಾರತದಲ್ಲಿ ಭೀಕರ ಬರಗಾಲ ಆಗ್ತದ, ಕೃಷಿ ಉತ್ಪಾದನೆ ಕಡಿಮೆ. ಸರ್ಕಾರ ರೈತರಿಗೆ ಸುಧಾರಿತ ಗೋಧಿ ಬೀಜಗಳನ್ನು ಕೊಟ್ಟಿತು, ರಾಸಾಯನಿಕ ಗೊಬ್ಬರ ಕ್ರಿಮಿನಾಶಕ ನೀಡಿತು, ನೀರಾವರಿ ಸೌಲಭ್ಯ ನೀಡಿತು, ಗೋಧಿ ಉತ್ಪಾದನೆ ಹೆಚ್ಚಳ. ಇತರೆ ಬೆಳೆಗಳಲ್ಲಿ ಸಹಿತ ಈ ಕ್ರಮ ಅನುಸರಿಸಿದ್ರು. ಜೊತೆಗೆ ಇಡೀ ದೇಶಾದ್ಯಂತ ಈ ಹಸಿರು ಕ್ರಾಂತಿ ಪರಿಣಾಮವನ್ನು ಜಾರಿಗೆ ತಂದರು. ಇನ್ನು ಭಾರತದಲ್ಲಿ ಕೃಷಿ ವಲಯ ಎದುರಿಸ್ತಕ್ಕಂಥ ಮುಖ್ಯ ಸಮಸ್ಯೆಗಳು ಏನು ಅಥವಾ ರೈತರು ಎದುರಿಸ್ತಕ್ಕಂಥ ಸಮಸ್ಯೆಗಳು? ಒಂದೇದು ಸಾವಯವ. ಈ ಸಮಸ್ಯೆಗಳಿಗೆ ಪರಿಹಾರ ಇದೆ. ಸಾವಯವ ಕೃಷಿ ಮಾಡಲು ಪ್ರೋತ್ಸಾಹ ಕೊಡಬೇಕು, ಜೈವಿಕ ಗೊಬ್ಬರ ಬಳಸಲು ಪ್ರೋತ್ಸಾಹ, ಜೈವಿಕ ಕ್ರಿಮಿನಾಶ ಬಳಕೆಗೆ ಉತ್ತೇಜನೆ, ಶೂನ್ಯ ಬಂಡವಾಳ ಕೃಷಿಗೆ ಪ್ರೋತ್ಸಾಹ ಅಂತಕ್ಕಂಥದ್ದನ್ನು ಕೊಡಬೇಕು. ಇನ್ನು ಮೋಸ್ಟ್ ಇಂಪಾರ್ಟೆಂಟ್, ಗ್ರಾಮೀಣ ಅಭಿವೃದ್ಧಿಯ ಪಾತ್ರ ಅಂತ ಒಂದು ಕ್ವಶನ್ ಬರ್ತದೆ. ಅಂದರೆ ಭಾರತದ ಆರ್ಥಿಕ ಅಭಿವೃದ್ಧಿ ಆಗ್ತದ, ಮೂಲ ಸೌಕರ್ಯಗಳ ಕೊರತೆ ನೀಗ್ತದ, ಕೃಷಿ ಚಟುವಟಿಕೆ ಅಭಿವೃದ್ಧಿ, ಕೃಷಿ ಲಾಭದಾಯಕ, ನಗರದ ವಲಸೆ ಕಡಿಮೆ, ಉದ್ಯೋಗಾವಕಾಶ ಹೆಚ್ಚಳ, ಗುಡಿ ಕೈಗಾರಿಕೆ ಅಭಿವೃದ್ಧಿ, ಜನರ ಆದಾಯ ಹೆಚ್ಚಳ ಅಂತಕ್ಕಂಥ ಅಂಶವನ್ನು ನೀವು ಬರಿಬೇಕು.
ಇನ್ನು ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ ಅಥವಾ ವಿಕೇಂದ್ರೀಕರಣದ ಪರಿಕಲ್ಪನೆ ಅಂತ ಒಂದು ನಿಮಗೆ 3 ಅಥವಾ 4 ಮಾರ್ಕ್ಸಿಗೆ ಕೇಳ್ತಾರೆ. ಅಲ್ಲಿ ವಿಕೇಂದ್ರೀಕರಣದಿಂದ ಗ್ರಾಮಗಳು ಸ್ವಾವಲಂಬಿ ಆಗ್ತಾವ, ಇದರಿಂದ ಗ್ರಾಮಗಳು ಸಮೃದ್ಧಿ ಆಗ್ತಾವ, ಗ್ರಾಮಗಳು ಸ್ವಯಂಪೂರ್ಣ ಆಡಳಿತ ಹೊಂದುತ್ತವ, ಎಲ್ಲ ಶೋಷಣೆಗಳು ಕಡಿಮೆ, ಜನರ ಸ್ವಾತಂತ್ರ್ಯ ಘನತೆ ಹೆಚ್ಚಳ, ಜನರಲ್ಲಿ ಸಹಕಾರ ಮನೋಭಾವ ಹೆಚ್ಚಳ, ಏಕರೂಪದ ಪಂಚಾಯತ್ ರಾಜ್ ಸಂಸ್ಥೆ ಆರಂಭ. ಅವುಗಳೆಂದರೆ ಗ್ರಾಮ ಪಂಚಾಯತ್, ತಾಲೂಕಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ಗಳು ಆರಂಭ ಆಗ್ತಾವ. ಇನ್ನು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ ಅಂತ ನಿಮಗೊಂದು ಕ್ವಶನ್ ಏನು ಮಾಡ್ತಾರಪ್ಪ ಅಂತಂದ್ರೆ ಕೇಳ್ತಾರೆ. ಅದರಲ್ಲಿ ಗ್ರಾಮಗಳಿಗೆ ರಸ್ತೆ ನಿರ್ಮಾಣ, ಕುಡಿಯುವ ನೀರಿನ ಸೌಕರ್ಯ, ಬೀದಿ ದೀಪದ ವ್ಯವಸ್ಥೆ, ಜನರಿಗೆ ಉದ್ಯೋಗಾವಕಾಶ, ಕೃಷಿ ಪಶುಪಾಲನೆ, ಗುಡಿ ಕೈಗಾರಿಕೆ, ಪಡಿತರ ವ್ಯವಸ್ಥೆ, ಬಡತನ ಕಡಿಮೆ ಮಾಡ್ತಕ್ಕಂಥದ್ದೇ ಈ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ ಆಗ್ತದೆ. ಇನ್ನು ಮಹಿಳಾ ಸ್ವಸಹಾಯ ಸಂಘಗಳು ಅಂತ ಬರ್ತವೆ. ಇದು ಗ್ರಾಮೀಣ ಬಡ ಮಹಿಳೆಯರನ್ನು ಸಂಘಟಿತರನ್ನಾಗಿ ಮಾಡಿದೆ, ಆರ್ಥಿಕ ಸ್ವಾವಲಂಬಿ, ಸುಲಭವಾಗಿ ಸಾಲ ದೊರೀತದ, ಮಹಿಳೆಯರ ಉಳಿತಾಯ ಸಂಗ್ರಹ, ಸಾಮಾಜಿಕ ಪಿಡುಗುಗಳ ವಿರುದ್ಧ ಹೋರಾಟ, ಪ್ರಗತಿಪರ ಸಮಾಜ ಕಟ್ಟಲಿಕ್ಕೆ ಸಹಕಾರಿ ಆಗಿದೆ. ಇನ್ನು ವೈಯಕ್ತಿಕ ಹಣಕಾಸು ಮತ್ತು ಸಾರ್ವಜನಿಕ ಹಣಕಾಸುಗಳ ನಡುವೆ ಇರತಕ್ಕಂಥ ನಿಮಗೆ ಏನು ಕೇಳ್ತಾರಪ್ಪ ಅಂದ್ರೆ ವ್ಯತ್ಯಾಸಗಳನ್ನು ಕೇಳ್ತಾರೆ. ಇಲ್ಲಿ ವೈಯಕ್ತಿಕ ಹಣಕಾಸು ವ್ಯಕ್ತಿ ಅಥವಾ ಕುಟುಂಬದ ಆದಾಯಕ್ಕೆ ಸಂಬಂಧಪಟ್ಟಿದ್ರೆ, ಸಾರ್ವಜನಿಕ ಹಣಕಾಸು ಸರ್ಕಾರದ ಆದಾಯಕ್ಕೆ ಸಂಬಂಧಪಟ್ಟಿದೆ. ಇನ್ನು ವೈಯಕ್ತಿಕ ಹಣಕಾಸು ಮೊದಲು ಆದಾಯ ಲೆಕ್ಕ ಹಾಕಿ ನಂತರ ವೆಚ್ಚ ಮಾಡ್ತಾರೆ. ಬಟ್ ಸಾರ್ವಜನಿಕ ಹಣಕಾಸಿನಲ್ಲಿ ಮೊದಲು ವೆಚ್ಚ ಅಂದಾಜು ಮಾಡಿ ನಂತರ ಆದಾಯವನ್ನು ಹೊಂದುತ್ತಾರೆ. ವೈಯಕ್ತಿಕ ಹಣಕಾಸು ಗೌಪ್ಯವಾಗಿರ್ತದೆ, ಸಾರ್ವಜನಿಕ ಹಣಕಾಸು ಪ್ರಚಾರ ಆಗ್ತದೆ. ವೈಯಕ್ತಿಕ ಹಣಕಾಸು ಉಳಿತಾಯ ಮಾಡಿದರೆ ಪ್ರಗತಿ, ಸಾರ್ವಜನಿಕ ಹಣಕಾಸಿನಲ್ಲಿ ಉಳಿತಾಯ ಮಾಡಿದರೆ ದೇಶದ ಪ್ರಗತಿನೇ ಆಗೋದಿಲ್ಲ. ಇನ್ನು ಸಾರ್ವಜನಿಕ ಹಣಕಾಸಿನ ಮಹತ್ವ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಬರ್ತದೆ. ಇದರಿಂದ ದೇಶದ ಆರ್ಥಿಕ ಅಭಿವೃದ್ಧಿ ಹೆಚ್ಚಳ, ಉತ್ಪಾದನೆ ಹೆಚ್ಚಳ, ಜನ ಶಾಂತಿ ನೆಮ್ಮದಿಯಿಂದ ಇರ್ತಾರೆ, ಪ್ರಜೆಗಳ ಕಲ್ಯಾಣ, ಬಡತನ ನಿಯಂತ್ರಣ, ನಿರುದ್ಯೋಗ ಕಡಿಮೆ, ಬೆಲೆಗಳ ಏರಿಳಿತ ತಡೆಯಬಹುದು, ಆರ್ಥಿಕ ಸ್ಥಿರತೆ ಕಾಪಾಡಬಹುದು. ಇನ್ನು ಪ್ರತ್ಯಕ್ಷ ತೆರಿಗೆ ಮತ್ತು ಪರೋಕ್ಷ ತೆರಿಗೆಗಳ ನಡುವಿನ ವ್ಯತ್ಯಾಸ ಬರ್ತದೆ. ಪ್ರತ್ಯಕ್ಷ ತೆರಿಗೆಯನ್ನು ತೆರಿಗೆಯವರೇ ಹೊರಬೇಕು, ಪರೋಕ್ಷ ತೆರಿಗೆ ತೆರಿಗೆಯನ್ನು ಬೇರೆಯವರಿಗೆ ಹೊರಿಸ್ತಾರೆ. ಪ್ರತ್ಯಕ್ಷ ತೆರಿಗೆಯನ್ನು ವರ್ಗಾಯಿಸಲಿಕ್ಕೆ ಬರೋದಿಲ್ಲ, ಪರೋಕ್ಷ ತೆರಿಗೆಯನ್ನು ವರ್ಗಾಯಿಸಬಹುದು. ಪ್ರತ್ಯಕ್ಷ ತೆರಿಗೆ ಸಾಮಾನ್ಯ ಸಂಪತ್ತಿನ ಮೇಲೆ ವಿಧಿಸ್ತಾರೆ, ಪರೋಕ್ಷ ತೆರಿಗೆ ಸರಕು ಸೇವೆಗಳ ಮೇಲೆ ವಿಧಿಸ್ತಾರೆ. ವರಮಾನ ತೆರಿಗೆ, ಸಂಪತ್ತಿನ ತೆರಿಗೆ, ಸ್ಟಾಂಪ್ ತೆರಿಗೆ ಎಲ್ಲ ಪ್ರತ್ಯಕ್ಷ ತೆರಿಗೆಯಾದರೆ, ಅಬಕಾರಿ ತೆರಿಗೆ, ಸೇವಾ ತೆರಿಗೆ ಎಲ್ಲ ಪರೋಕ್ಷ ತೆರಿಗೆಗೆ ಉದಾಹರಣೆಗಳು ಆಗ್ತವೆ. ಇನ್ನು ಕೇಂದ್ರ ಸರ್ಕಾರದ ತೆರಿಗೆ ಏತರ ಆದಾಯದ ಮೂಲಗಳು ಅಂತ ಒಂದು ಕ್ವಶನ್ ಬರ್ತದೆ. ಅಲ್ಲಿ ಭಾರತದ ರಿಸರ್ವ್ ಬ್ಯಾಂಕ್ನ ನಿವ್ವಳ ಆದಾಯ, ಭಾರತೀಯ ರೈಲ್ವೆಯ ನಿವ್ವಳ ಆದಾಯ, ಅಂಚೆ ದೂರವಾಣಿಯ ಆದಾಯ, ಸಾರ್ವಜನಿಕ ಉದ್ದಿಮೆಗಳ ಆದಾಯ, ನಾಣ್ಯ ಟಂಕಸಾಲೆಗಳ ಆದಾಯ, ವಿವಿಧ ದಂಡ ಶುಲ್ಕಗಳ ಆದಾಯ ಅಂತ ಒಂದು ಬರ್ತದ. ಇನ್ನು ಆಯವ್ಯಯ ಪತ್ರದಲ್ಲಿರ್ತಕ್ಕಂಥ ಮೂರು ವಿಧಗಳು ಬರ್ತವೆ. ಒಂದು ಉಳಿತಾಯ ಆಯವ್ಯಯ, ಎರಡು ಕೊರತೆಯ ಆಯವ್ಯಯ, ಮೂರು ಸಮತೋಲನ ಆಯವ್ಯಯ. ಅದರ ಅರ್ಥನೂ ನೋಡ್ಕೊಡ್ರಿ. ಸರ್ಕಾರದ ವೆಚ್ಚಕ್ಕಿಂತ ಆದಾಯ ಹೆಚ್ಚಿದ್ರೆ ಉಳಿತಾಯ ಆಯವ್ಯಯ ಅಂತ ಕರಿತೀವಿ. ಸರ್ಕಾರದ ಆದಾಯ ವೆಚ್ಚ ಹೆಚ್ಚಾಗಿದ್ದರೆ ಕೊರತೆಯ ಆಯವ್ಯಯ ಅಂತ ಕರಿತೀವಿ. ಆದಾಯ ಮತ್ತು ವೆಚ್ಚ ಎರಡೂ ಸಮ ಇದ್ರೆ ಸಮತೋಲನ ಆಯವ್ಯಯ ಅಂತಾನೆ ಕರಿತೀವಿ. ಇನ್ನು ನೀತಿ ಆಯೋಗದ ಕಾರ್ಯಚಟುವಟಿಕೆಗಳನ್ನು ನಾಲ್ಕು ವಿಭಾಗಗಳಲ್ಲಿ ವಿಭಾಗಿಸ್ತಾರೆ. ನೀತಿ ಹಾಗೂ ಕಾರ್ಯಕ್ರಮ ಚೌಕಟ್ಟು, ಸಹಕಾರಿ ಒಕ್ಕೂಟದ ಚೌಕಟ್ಟು, ಮೇಲ್ವಿಚಾರಣೆ ಮತ್ತು ಮೌಲ್ಯಮಾಪನ, ಚಿಂತಕರ ಕೂಟ. ಇನ್ನು ಪಂಚವಾರ್ಷಿಕ ಯೋಜನೆ ಸಾಧನೆಗಳನ್ನು ಕೇಳಬಹುದು. ರಾಷ್ಟ್ರೀಯ ಆದಾಯ ಹೆಚ್ಚಳ, ತಲಾ ಆದಾಯ ಹೆಚ್ಚಳ, ಆಹಾರ ಧಾನ್ಯ ಹೆಚ್ಚಳ, ಉದ್ಯೋಗಾವಕಾಶ ಹೆಚ್ಚಳ, ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಪ್ರಗತಿ, ರಫ್ತು ಹೆಚ್ಚಳ, ಜೀವಿತಾವಧಿ ಸಾಕ್ಷರತೆ ಹೆಚ್ಚಳ, ಕೃಷಿ ಕೈಗಾರಿಕೆ ಸೇವಾ ವಲಯದಲ್ಲಿ ಹೆಚ್ಚು ಸಾಧನೆಯನ್ನು ಮಾಡಿದ್ದಾರೆ. ಇನ್ನು ಎರಡನೇ ಹಸಿರು ಕ್ರಾಂತಿ ಅಥವಾ ಸದಾ ಹಸಿರು ಕ್ರಾಂತಿ ಅಂದರೆ ಏನು ಅಂತ ಕೇಳ್ತಾರೆ. ನೋಡಿ, ರಾಸಾಯನಿಕ ಗೊಬ್ಬರಗಳಿಗೆ ಬದಲಾಗಿ ಜೈವಿಕ ಗೊಬ್ಬರ, ರಾಸಾಯನಿಕ ಜೈವಿಕ ಕ್ರಿಮಿನಾಶಕಗಳನ್ನು ಮೊದಲಾದ ವಿವಿಧ ರೀತಿಯ ಪರಿಸರ ಸ್ನೇಹಿ ತಂತ್ರಗಳನ್ನು ಕೃಷಿಯಲ್ಲಿ ಬಳಸುವ ಮೂಲಕ ಕೃಷಿ ಉತ್ಪಾದನೆಯನ್ನು ದ್ವಿಗುಣಗೊಳಿಸುವ ಪ್ರಯತ್ನವೇ ಎರಡನೇ ಹಸಿರು ಕ್ರಾಂತಿ. ಅದನ್ನು ಸದಾ ಹಸಿರು ಕ್ರಾಂತಿ ಅಂತ ಕರೀತಾರೆ. ಇನ್ನು ನೀತಿ ಆಯೋಗದ ಧ್ಯೇಯಗಳನ್ನು ಸಹಿತ ಕೇಳಬಹುದು. ರಾಜ್ಯಗಳ ಸಕ್ರಿಯ ಒಳಗೊಳ್ಳುವಿಕೆಯಿಂದ ರಾಷ್ಟ್ರೀಯ ಅಭಿವೃದ್ಧಿ, ಸಹಕಾರಿ ಫೆಡರಲಿಸಂನ ಬಳಸೋದು, ಗ್ರಾಮ ಮಟ್ಟದಲ್ಲಿ ನಂಬಲರ್ಹ ಯೋಜನೆ ಜಾರಿಗೆ, ರಾಷ್ಟ್ರೀಯ ಭದ್ರತೆಯ ಹಿತಾಸಕ್ತಿ, ತಂತ್ರಜ್ಞಾನದ ಉನ್ನತೀಕರಣ, ಅಭಿವೃದ್ಧಿಯ ವೇಗವನ್ನು ಏನು ಮಾಡಬೇಕಪ್ಪ ಅಂತಂದರೆ ಮಾಡಬೇಕು ಅನ್ನೋದೇ ನೀತಿ ಆಯೋಗದ ಧ್ಯೇಯಗಳಲ್ಲಿ ಬರ್ತಾವ. ಇಷ್ಟು ನೀವು ಓದಿದ್ರೆ ನಿಮಗೆ ಅರ್ಥಶಾಸ್ತ್ರದ ಎಲ್ಲ ಪ್ರಶ್ನೆಗಳು ಬಂತು. ಇನ್ನು ವ್ಯವಹಾರ ಅಧ್ಯಯನದಲ್ಲಿ ಹೋಗೋಣ. ಬ್ಯಾಂಕ್ನ ಗುಣಲಕ್ಷಣಗಳು ಅಂತ ಒಂದು ಪ್ರಶ್ನೆ ಬರ್ತದೆ. ಬ್ಯಾಂಕ್ನ ಗುಣಲಕ್ಷಣಗಳಲ್ಲಿ ಅಂತಂದರೆ ಹಣದ ವ್ಯವಹಾರ ನಡ್ತದ, ಇದೊಂದು ಸಂಸ್ಥೆ, ಕಂಪನಿ ಮತ್ತು ವ್ಯಕ್ತಿ ಆಗಿರ್ಬೋದು, ಠೇವಣಿ ಅಂಗೀಕಾರ, ಸಾಲ ಕೊಡ್ತದ, ಅನೇಕ ಉಪಯುಕ್ತ ಸೇವೆ, ಲಾಭ ಗಳಿಸುವ ಮನೋಭಾವ, ಸಂಪರ್ಕದ ಕೊಂಡಿ. ಪ್ರತಿ ಬ್ಯಾಂಕಿಗೂ ತನ್ನದೇ ಆದ ಹೆಸರಿದೆ. ಇನ್ನು ಬ್ಯಾಂಕ್ ನಿರ್ವಹಿಸುವ ಕಾರ್ಯಗಳು ಅಥವಾ ಬ್ಯಾಂಕ್ ಸಲ್ಲಿಸುವ ಸೇವೆಗಳು ಎರಡೂ ಪ್ರಶ್ನೆ ಒಂದೇ. ಠೇವಣಿ ಅಂಗೀಕಾರ, ಹಣದ ವರ್ಗಾವಣೆ, ಸಾಲ ಸೌಲಭ್ಯ ಕೊಡ್ತಾರೆ, ಚೆಕ್ ಹುಂಡಿಗಳ ಮೇಲೆ ಹಣ ವಸೂಲಿ, ಹುಂಡಿಗಳ ಸೋಡಿ, ಭದ್ರತಾ ಕಪಾಟು ಕೊಡ್ತಾರೆ, ವಿದೇಶಿ ವಿನಿಮಯ ಕಾರ್ಯ, ಬೆಲೆ ಬಾಳುವ ವಸ್ತುಗಳನ್ನು ಇಟ್ಕೊಳ್ತಾರೆ. ಇನ್ನು ಬ್ಯಾಂಕಿಗೂ ಮತ್ತು ಗ್ರಾಹಕನಿಗೂ ಇರುವ ಸಂಬಂಧ ನೋಡಿ, ಎರಡು ರೀತಿಯ ಸಂಬಂಧ ಇರ್ತದೆ. ಒಂದು ಸಾಮಾನ್ಯ ಸಂಬಂಧ, ಇನ್ನೊಂದು ವಿಶೇಷ ಸಂಬಂಧ. ಸಾಮಾನ್ಯ ಸಂಬಂಧದಲ್ಲಿ ಪ್ರಾಥಮಿಕ ಸಂಬಂಧ, ಸಹಾಯಕ ಉಪಕಾರ ಸಂಬಂಧ, ನಿಯೋಗಿ ಮುಖ್ಯಸ್ಥನ ಸಂಬಂಧ. ವಿಶೇಷ ಸಂಬಂಧಗಳಲ್ಲಿ ಚೆಕ್ಗಳನ್ನು ಮಾನ್ಯ ಮಾಡೋದು, ಗ್ರಾಹಕರ ಲೆಕ್ಕಗಳನ್ನು ಗೌಪ್ಯವಾಗಿ ಇಡೋದು. ಇನ್ನು ಭಾರತೀಯ ಅಂಚೆ ಬ್ಯಾಂಕ್ ಕೊಡ್ತಕ್ಕಂಥ ಸೇವೆಗಳನ್ನು ಸಹಿತ ನಿಮಗೆ ಕೊಡ್ತಾರೆ. ನೋಡಿ, ಬ್ಯಾಂಕುಗಳ ಉದ್ಯಮದಲ್ಲಿ ಇತ್ತೀಚಿನ ಬೆಳವಣಿಗೆ ಭಾರತೀಯ ಅಂಚೆ ಬ್ಯಾಂಕ್ ಅಂತಲೇ ಆರಂಭವಾಗದ 90% ಗ್ರಾಮಗಳಲ್ಲಿ ಆರಂಭಿಸಿದ್ದಾರೆ. 1,000 ಕೋಟಿ ರೂಪಾಯಿ ಬಂಡವಾಳವನ್ನು ಸಹಿತ ಅಂಚೆ ಇಲಾಖೆ ಹೂಡಲಿದೆ.
ಇನ್ನು ಅಂಚೆ ಇಲಾಖೆ ಮಾಡ್ತಕ್ಕಂಥ ಹಣಕಾಸಿನ ವ್ಯವಹಾರಗಳು, ಇದು ಬಹಳ ರಿಪೀಟೆಡ್ ಕ್ವಶನ್ಸ್. ರಾಷ್ಟ್ರೀಯ ಉಳಿತಾಯ ಪತ್ರಗಳು, ಅಂಚೆ ಉಳಿತಾಯ ಖಾತೆ, ಕಿಸಾನ್ ವಿಕಾಸ್ ಪತ್ರ, ಮಾಹೆಯಾನ ತೀರು ಠೇವಣಿ, ಅಂಚೆ ವಿಮೆ, ನಿವೃತ್ತಿ ವೇತನ, ಹಣದ ವರ್ಗಾವಣೆ ಅನ್ನೋದು ಬರ್ತದೆ. ಇನ್ನು ಬ್ಯಾಂಕ್ಗಳ ವಿಧಗಳು ಕೇಳ್ತಾರೆ. ರಿಸರ್ವ್ ಬ್ಯಾಂಕ್, ವಾಣಿಜ್ಯ ಬ್ಯಾಂಕ್, ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕ್, ಭೂ ಅಭಿವೃದ್ಧಿ ಬ್ಯಾಂಕ್, ಸ್ಥಳೀಯ ಬ್ಯಾಂಕ್ ಮತ್ತು ಸಹಕಾರಿ ಬ್ಯಾಂಕ್. ಇನ್ನು ಬ್ಯಾಂಕ್ನಲ್ಲಿ ಖಾತೆ ತೆರಿಬೇಕಾದ್ರೆ 7 ಹಂತಗಳಿದಾವೆ. ಬ್ಯಾಂಕ್ ಖಾತೆ ವಿಧ ಆಯ್ಕೆ, ಬ್ಯಾಂಕ್ ಅಧಿಕಾರಿ ಸಂಪರ್ಕ, ಪ್ರಸ್ತಾವನಾ ಅರ್ಜಿ ಸಲ್ಲಿಕೆ, ಪರಿಚಿತರ ಉಲ್ಲೇಖ ನೀಡೋದು, ಅರ್ಜಿ ನಮೂನೆ ಬ್ಯಾಂಕಿಗೆ ನೀಡೋದು, ಅಧಿಕಾರಿಗಳ ಒಪ್ಪಿಗೆ, ಪ್ರಾರಂಭಿಕ ಠೇವಣಿಯನ್ನು ಕೊಡ್ತಕ್ಕಂಥದ್ದು. ಇನ್ನು ರಿಸರ್ವ್ ಬ್ಯಾಂಕನ್ನು ಬ್ಯಾಂಕುಗಳ ಬ್ಯಾಂಕು ಅಥವಾ ಬ್ಯಾಂಕ್ಗಳ ತಾಯಿ ಅಂತ ಏಕೆ ಕರೀತಾರೆ ಅಂದ್ರೆ ಭಾರತದ ಎಲ್ಲ ಬ್ಯಾಂಕ್ಗಳನ್ನು ರಿಸರ್ವ್ ಬ್ಯಾಂಕ್ನ ಹತೋಟಿಯಲ್ಲಿ ಇರ್ತದೆ. ಆಮೇಲೆ ರಿಸರ್ವ್ ಬ್ಯಾಂಕ್ ಅನ್ನೋದು ನಮ್ಮ ದೇಶದ ಕೇಂದ್ರ ಬ್ಯಾಂಕ್. ಅಂದರೆ ಇದು ಹಣಕಾಸಿನ ಕಾರ್ಯನೀತಿಯನ್ನು ರೂಪಿಸ್ತದೆ ಮತ್ತು ಈ ನೀತಿಯನ್ನು ಎಲ್ಲ ಬ್ಯಾಂಕ್ಗಳು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಪಾಲಿಸಲೇಬೇಕಾಗ್ತದೆ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ವ್ಯವಹಾರ ಅಧ್ಯಯನದಲ್ಲಿ ಸ್ವಲ್ಪ ನಿಮ್ಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಉಳಿತಾಯ ಖಾತೆಗಳ ಬಗ್ಗೆ ಬಹಳ ಕ್ವಶನ್ ಕೇಳ್ತಾರೆ. ಉಳಿತಾಯ ಖಾತೆಗಳಲ್ಲಿ ನೋಡಿ, ಫಸ್ಟ್ ಉಳಿತಾಯ ಖಾತೆ ಅಂದರೆ ಜನರ ಹಣದ ಉಳಿತಾಯಕ್ಕೆ ಸೂಕ್ತ, ದಿನಕ್ಕೆ ಒಂದೆರಡು ಬಾರಿ ವ್ಯವಹಾರ ಮಾಡ್ಬೋದು, ಸಣ್ಣ ಪ್ರಮಾಣದ ಬಡ್ಡಿ, ವೇತನ ಪಡೆಯುವವರಿಗೆ, ವಿದ್ಯಾರ್ಥಿಗಳಿಗೆ, ಪಿಂಚಣಿದಾರರಿಗೆ ಉಳಿತಾಯ ಖಾತೆ ಸೂಕ್ತ. ಇನ್ನು ಚಾಲ್ತಿ ಖಾತೆ ಬಂದಾಗ ವ್ಯಾಪಾರ ವಹಿವಾಟು ಮಾಡುವವರಿಗೆ ಸೂಕ್ತ, ದಿನಕ್ಕೆ ಎಷ್ಟು ಬೇಕಾದರೂ ವ್ಯವಹಾರ ಮಾಡಬಹುದು, ಗ್ರಾಹಕರಿಗೆ ಸೇವಾ ಶುಲ್ಕ ಭರಿಸಬೇಕು, ವ್ಯಾಪಾರಸ್ಥರಿಗೆ, ಔದ್ಯೋಗಿಕ ಸಂಸ್ಥೆಯವರಿಗೆ ಇದು ಸೂಕ್ತ. ಇನ್ನು ಆವರ್ತ ಠೇವಣಿ ಖಾತೆ ಬರ್ತದ, ಭವಿಷ್ಯದಲ್ಲಿ ಯಾವುದಾದರೊಂದು ನಿರ್ದಿಷ್ಟದೊಂದು ಹಣ ಪಡೆಯಲು ಇದು ಸೂಕ್ತ, ತಿಂಗಳಿಗೊಮ್ಮೆ ನಿಗದಿತ ಮೊತ್ತ ಕಟ್ಟಬೇಕು, ಅವಧಿ ಮುಗಿದ ಮೇಲೆ ಠೇವಣಿಯೊಂದಿಗೆ ಬಡ್ಡಿ ಕೊಡ್ತಾರೆ, ಮಕ್ಕಳ ವಿವಾಹ, ಭೂಮಿ ಖರೀದಿ, ವಾಹನ ಖರೀದಿ, ಬೆಲೆ ಬಾಳುವ ವಸ್ತುಗಳ ಖರೀದಿಗೆ ಸೂಕ್ತ. ಇನ್ನು ನಿಶ್ಚಿತ ಠೇವಣಿ ಖಾತೆ ಅಂತ ಒಂದು ಬರ್ತದ, ನಿಗದಿತ ಅವಧಿಗೆ ಠೇವಣಿ ಇಡ್ತಾರೆ, ಒಮ್ಮೆನೆ ಠೇವಣಿ ಇಡುವಾಗ ಮಾತ್ರ ಬ್ಯಾಂಕ್ ಜೊತೆ ವ್ಯವಹಾರ, ಠೇವಣಿಯ ಅವಧಿಗೆ ಅನುಸಾರವಾಗಿ ಬಡ್ಡಿ ಕೊಡ್ತಾರೆ, ದೀರ್ಘ ಅವಧಿಗೆ ದೊಡ್ಡ ಮೊತ್ತದ ಹಣವನ್ನು ಠೇವಣಿ ಇಡುವವರಿಗೆ ಸೂಕ್ತ. ಇನ್ನು ಉದ್ಯಮಶೀಲತೆಯ ಲಕ್ಷಣಗಳು ಕೇಳ್ತಾರೆ 3 ಮಾರ್ಕ್ಸಿಗೆ. ಸೃಜನಾತ್ಮಕ, ಕ್ರಿಯಾತ್ಮಕ, ನಾಯಕತ್ವ, ಸಮಸ್ಯೆಯ ಪರಿಹಾರ, ಗುರಿ ಮುಟ್ಟುವಿಕೆ, ವಚನಬದ್ಧತೆ, ಗುಂಪು ಕಟ್ಟೋದು, ನಷ್ಟಕ್ಕೆ ಸಿದ್ಧ, ನಿರ್ಧಾರ ಕೈಗೊಳ್ಳೋದು, ಪ್ರಚೋದನೆ, ಹೊಸ ಪದ್ಧತಿಯನ್ನು ಜಾರಿಗೆ ತರೋದು. ಇನ್ನು ಉದ್ಯಮಿಯ ಮುಖ್ಯ ಕಾರ್ಯಗಳು ಬರ್ತದೆ. ವ್ಯಾಪಾರ ಚಟುವಟಿಕೆ ಆರಂಭ, ಹೊಸ ವಿಧಾನ ರೂಢಿ, ಕಷ್ಟ ನಷ್ಟ ಎದುರಿಸ್ತಾರೆ, ಹಣಕಾಸಿನ ಆಯವ್ಯಯ ನಿಭಾಯಿಸ್ತಾರೆ, ವ್ಯಾಪಾರದ ಬಗ್ಗೆ ಮಾರ್ಗದರ್ಶನ, ಮಾರುಕಟ್ಟೆ ವಸ್ತು ಬಗ್ಗೆ ನಿರ್ಧಾರ, ಎಲ್ಲ ವಸ್ತು ಸಂಯೋಜನೆ, ಉತ್ಪಾದನಾ ಅಂಗಗಳ ಸಂಯೋಜನೆ. ಇನ್ನು ಸ್ವಯಂ ಉದ್ಯೋಗವನ್ನು ಆಯ್ಕೆ ಮಾಡಲಿಕ್ಕಿರ್ತಕ್ಕಂಥ ಸಂಸ್ಥೆಗಳು ಬರ್ತದೆ. ಉದ್ಯಮಿಯ ಪ್ರಾಮುಖ್ಯತೆ ಇಂಪಾರ್ಟೆಂಟ್, ಉದ್ಯೋಗಾವಕಾಶ ಸೃಷ್ಟಿ, ಜನರ ತಲಾ ವರಮಾನ ಹೆಚ್ಚಳ, ಮಾರುಕಟ್ಟೆ ಅಭಿವೃದ್ಧಿ, ಕೈಗಾರಿಕೆ ಅಭಿವೃದ್ಧಿ, ದೇಶದ ರಫ್ತು ಹೆಚ್ಚಳ, ಹೊಸ ಬದಲಾವಣೆ, ಸಂಪತ್ತಿನ ವಿಕೇಂದ್ರೀಕರಣ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು.
ನಾನು ನಿಮಗೆ ಎಲ್ಲ ಹೇಳೋದಿಲ್ಲ, ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಅಷ್ಟೇ ಹೇಳ್ತೀನಿ. ಸ್ವ ಉದ್ಯೋಗಕ್ಕೆ ಸಹಾಯ ಮಾಡುವ ಸಂಸ್ಥೆಗಳು, ಇದನ್ನು ನಿಮಗೆ ವಿಸ್ತರಿಸಿ ಬರಲಿಕ್ಕೆ ಕೇಳ್ತಾರೆ ಬ್ಯಾಂಕುಗಳು. IDBI ಅಂದರೆ ಭಾರತದ ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕ್, ನಬಾರ್ಡ್ ಅಂದರೆ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಯ ರಾಷ್ಟ್ರೀಯ ಬ್ಯಾಂಕ್, ಎಕ್ಸಿಮ್ ಅಂದರೆ ಆಮದು ಮತ್ತು ರಫ್ತು ಬ್ಯಾಂಕ್, IFC ಅಂದರೆ ಭಾರತೀಯ ಕೈಗಾರಿಕಾ ಹಣಕಾಸು ನಿಗಮ, SFC ಅಂದರೆ ರಾಜ್ಯ ಹಣಕಾಸು ನಿಗಮ, LIC ಭಾರತೀಯ ಜೀವ ವಿಮಾ ನಿಗಮ, SIDBI ಭಾರತೀಯ ಸಣ್ಣ ಕೈಗಾರಿಕೆ ಅಭಿವೃದ್ಧಿ bank, UTI Unit Trust of India. ಇನ್ನು ಉದ್ಯಮಿಗಳ ಪ್ರವರ್ತಕ ಸಂಸ್ಥೆಗಳು ಅಂತ ಬರ್ತದೆ, ಉದ್ಯಮಿಗಳ ಜಿಲ್ಲಾ ಕೇಂದ್ರಗಳ ಪಾತ್ರ. ಇಷ್ಟು ನೋಡ್ಕೊಳ್ರಿ, ಬಟ್ ನಾನು ಹೇಳಿದ್ದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇಷ್ಟು ನೋಡಿದರೆ ನಿಮಗೆ ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನದಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು 2, 3, 4 ಮಾರ್ಕ್ಸ್ಗೆ ಕವರ್ ಮಾಡಿದ್ದೀನಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿದ್ದಾವೆ, ಅವುಗಳನ್ನು ನೋಡಿ. ಬಾಯ್.